ಅಜ್ಞಾನಾವೃತ ತಮ ಪರಿಹಾರ, ಅಜ್ಞಾನಾವೃತ ತಮ ಪರಿಹಾರ, ಜ್ಞಾನ ಪ್ರಕಾಶವ ನೀಡು ಜವದಿಧಿಯ, ಜ್ಞಾನ ಪ್ರಕಾಶವ ನೀಡು ಜವಧಿಧಿಯ, ಪ್ರಭು ಪೊರೆಯೋ ಶುಭ ನಿಲಯ ಸದಯ, ಪ್ರಭು ಪೊರೆಯೋ ಶುಭ ನಿಲಯ ಸದಯ.
ಎಲ್ಲ ವೇದಗಳು ಯಾವ ಪರಮ ಪದವಿಯನ್ನು ಕೊಂಡಾಡುತ್ತವೆಯೋ, ಯಾವ ಋಷಿಮುನಿಗಳು ಯಾವುದನ್ನು ಬಯಸಿ ನಿರಂತರವಾಗಿ ತಪಸ್ಸನ್ನು ಆಚರಿಸುತ್ತಾರೆಯೋ, ಬ್ರಹ್ಮಚಾರಿಗಳು ಯಾವುದನ್ನು ಬಯಸಿ ಬ್ರಹ್ಮಚರ್ಯ ವ್ರತವನ್ನು ಆಚರಿಸುತ್ತಾರೆಯೋ ಅದನ್ನೇ ನಾವು ಓಂಕಾರವೆಂದು ಕರೆಯುತ್ತೇವೆ. ಮಹಾಗಣಪತಿಯ ಮುಖವನ್ನು ನೋಡಿದರೆ ಅದು ಓಂಕಾರದ ರೂಪವೇ ಆಗಿದೆ. ಗಣಪತಿಯ ದರ್ಶನ ಮಾತ್ರದಿಂದಲೇ ಪರಮಾನಂದ ಉಂಟಾಗುತ್ತದೆ. ಈತನಿಗೆ ಸುಮುಖ ಎನ್ನುವಂತಹ ಹೆಸರಿದೆ. ದರ್ಶನ ಮಾತ್ರದಿಂದ ಸಕಲ ಕಾರ್ಯಗಳು ಸುಮುಖವಾಗುವುದರಿಂದ ಈತನಿಗೆ ಸುಮುಖ ಎನ್ನುವುದು ಯೋಗ್ಯವಾದ ಹೆಸರು. ಇದು ಜ್ಞಾನಶಕ್ತಿ ಕ್ರಿಯಾಶಕ್ತಿಗಳ ಸಮಗ್ರತೆಗೆ ಸಾಕ್ಷಿಯಾಗಿರುವಂತಹ ರೂಪವೆಂದು ಜ್ಞಾನಿಗಳು ಕೊಂಡಾಡ್ತಾರೆ.
ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಭದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ.
ವೇದಮಂತ್ರಗಳು ಸ್ತುತಿಸುವಂತೆ ಗಣಪತಿಯು ಗಣಗಳಿಗೆಲ್ಲ ಅಧಿಪತಿಯಾದವನು, ಕವಿಗಳಿಗೆಲ್ಲ ಶ್ರೇಷ್ಠ ಕವಿಯಾದವನು ಇವನು, ಜ್ಞಾನಿಗಳಲ್ಲೆಲ್ಲ ಪರಮಜ್ಞಾನಿಯಾದವನು ಇವನು. ಈತನು ಧನಿಕನೂ ಹೌದು, ಕೀರ್ತಿಶಾಲಿಯೂ ಹೌದು, ಋಷಿಗಳಲ್ಲಿ ಶ್ರೇಷ್ಠ ಋಷಿಯಾಗಿದ್ದಾನೆ, ಮಂತ್ರಗಳಿಗೆಲ್ಲ ಹಿರಿಯನಾದ ರಾಜನು ಈತನೇ ಆಗಿದ್ದಾನೆ. ಇಂತಹ ಗಣೇಶನನ್ನ, ಗಣಪತಿಯನ್ನ ಆಹ್ವಾನಿಸ್ತಾ ಇದ್ದೇವೆ. ಆಸನದಲ್ಲಿ ನೀನು ಆಸೀನನಾಗಬೇಕು, ನಮ್ಮ ಪ್ರಾರ್ಥನೆಗಳನ್ನು ಮನ್ನಿಸಿ ನಮ್ಮನ್ನು ರಕ್ಷಿಸಬೇಕೆಂದು ವೇದಗಳು ಗಣೇಶನನ್ನ ಈ ಬಗೆಯಲ್ಲಿ ಕೊಂಡಾಡುತ್ತವೆ.
ಶುಭ ಗುಣದಾಯಕ ಶುಭವರದಾಯಕ ಶುಭ ಗುಣದಾಯಕ ಶುಭವರದಾಯಕ ಓಂ ಗಣನಾಯಕ ನಮೋಸ್ತುತೇ. ಶುಭ ಸುಖದಾಯಕ ಶುಭ ಫಲದಾಯಕ ಶುಭ ಸುಖದಾಯಕ ಶುಭ ಫಲದಾಯಕ ಸಿದ್ಧಿವಿನಾಯಕ ನಮೋಸ್ತುತೇ. ಸಿದ್ಧಿವಿನಾಯಕ ನಮೋಸ್ತುತೇ. ಶುಭ ಗುಣದಾಯಕ ಶುಭವರದಾಯಕ ಶುಭ ಗುಣದಾಯಕ ಶುಭವರದಾಯಕ ಓಂ ಗಣನಾಯಕ ನಮೋಸ್ತುತೇ. ಓಂ ಗಣನಾಯಕ ನಮೋಸ್ತುತೇ. ಓಂ ಗಣನಾಯಕ ನಮೋಸ್ತುತೇ.
ಐತರೇಯ ಆರಣ್ಯಕದಲ್ಲಿ ಬರುವ ವಿನಾಯಕ ಗಾಯತ್ರಿ ಮಂತ್ರವು ಗಣಪತಿಯನ್ನ ಈ ಬಗೆಯಲ್ಲಿ ಸ್ತುತಿ ಮಾಡುತ್ತದೆ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಹಿ ಪ್ರಚೋದಯಾತ್. ಏಕದಂತನಿಗೆ ನಮಸ್ಕಾರ ಎಂದು ನಾವು ಬುದ್ಧಿಯಲ್ಲಿ ಅರಿಯುತ್ತೇವೆ. ವಕ್ರತುಂಡನಿಗೆ ನಮಸ್ಕಾರ ಎಂದು ನಾವು ಧ್ಯಾನ ಮಾಡುತ್ತೇವೆ. ಆ ಪರಬ್ರಹ್ಮ ಸ್ವರೂಪಿಯಾದಂತಹ ದಂತಿಯು ಸತ್ಕಾರ್ಯಗಳಲ್ಲಿ ತೊಡಗುವಂತೆ ನಮ್ಮ ಬುದ್ಧಿಯನ್ನು ಪ್ರಚೋದನೆಗೊಳಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ.
ಆತ್ಮಲಿಂಗ ಖಳನು ವೈಯಲುಗತ್ತಿಲಿಂದಲದನು. ಆತ್ಮಲಿಂಗ ಖಳನು ವೈಯಲುಗತ್ತಿಲಿಂದಲದನು. ಪಿತನ ಧ್ಯಾನಿಸಿ ಭುವಿಗಿಳಿಸಿದ ಗಣರಾಜ ಗಿರಿಜೆ ನಂದನ ನಮೋ ಗಣರಾಜ ಗಿರಿಜೆ ನಂದನ ಗಿರಿಜೆ ನಂದನ ಗಿರಿಜೆ ನಂದನ.
ಭಕ್ತಿಯೇ ಮುಕ್ತಿಗೆ ಸೋಪಾನವೆಂದು ಭಾವಿಸಿದಂತಹ ಜ್ಞಾನಿಗಳು ಆ ಭಗವಂತನಾದಂತಹ ಗಣೇಶನನ್ನು ಈ ಬಗೆಯಲ್ಲಿ ಸ್ತುತಿ ಮಾಡ್ತಾರೆ. ಹೇ ಗಣಪತಿ, ಗಣಗಳ ಮಧ್ಯದಲ್ಲಿರುವ ನಿನ್ನ ಆಸನದಲ್ಲಿ ನೀನು ಆಸೀನನಾಗಬೇಕು. ನಿನಗೆ ಅರ್ಪಿಸಿದಂಥ ಪ್ರಾರ್ಥನೆಗಳನ್ನು ಮನ್ನಿಸುವವನಾಗಬೇಕು.
ಜ್ಞಾನಿಗಳ ಗುಂಪಿನಲ್ಲಿ ನೀನು ಶ್ರೇಷ್ಠ ಜ್ಞಾನಿ ಎನ್ನುವುದನ್ನು ನಾವೆಲ್ಲ ಒಪ್ಪಿದ್ದೇವೆ. ನಾವು ಯಾವ ಕಾರ್ಯವನ್ನು ಮಾಡಲು ಹೊರಟಿದ್ದೇವೆಯೋ ಆ ಕಾರ್ಯದ ನಡುವಿನಲ್ಲಿ ಬರಬಹುದಾದಂಥ ವಿಘ್ನಗಳನ್ನೆಲ್ಲ ನೀನು ನಿವಾರಣೆ ಮಾಡಬೇಕು. ನೀನೇ ಧನವಂತ, ನೀನೇ ಮಹಾತ್ಮ. ನಿನಗೆ ಅರ್ಪಿಸಿದಂತಹ ಪೂಜೆಗಳು ಉತ್ತಮವಾದ ಫಲವನ್ನೇ ನಮಗೆ ಕೊಡುತ್ತವೆ ಎನ್ನುವ ನಂಬಿಕೆ ನಮ್ಮಲ್ಲಿದೆ. ಸಂಪದ್ಭರಿತನು ನೀನೇ ಆಗಿದ್ದಿ. ನೀನು ನಮ್ಮನ್ನು ಮಿತ್ರರಂತೆ ಭಾವಿಸಿ ನಮ್ಮನ್ನು ತೇಜೋವಂತರನ್ನಾಗಿ ಮಾಡಬೇಕು. ಈ ಬಗೆಯಲ್ಲಿ ಜ್ಞಾನಿಗಳು ಗಣಪತಿಯನ್ನ ಸ್ತುತಿ ಮಾಡ್ತಾರೆ.
ವಿದ್ಯಾಧಾರ ವಿಘ್ನ ವಿದೂರ, ವಿದ್ಯಾಧಾರ ವಿಘ್ನ ವಿದೂರ, ಬುದ್ಧಿದಾತ ಸದ್ಭಕ್ತರ ಪಾಲ, ಬುದ್ಧಿದಾತ ಸದ್ಭಕ್ತರ ಪಾಲ, ಪಾಲಯ ಗಣನಾಥ ಅನವರತ, ಪಾಲಯ ಗಣನಾಥ ಅನವರತ, ಪಾಲ ಸುಶೀಲ ಶೈಲಜ ಕುವರ, ಪಾಲ ಸುಶೀಲ ಶೈಲಜ ಕುವರ, ಪಾಲಯ ಗಣನಾಥ ಅನವರತ, ಪಾಲಯ ಗಣನಾಥ ಅನವರತ.
ಹೇ ಗಜಾನನ, ಚತುರ್ವಿಧ ಪುರುಷಾರ್ಥಗಳನ್ನು ನೀಡುವವನು ನೀನು. ಅವಿದ್ಯೆ ಎನ್ನುವ ಮದ್ದಾನೆಯನ್ನು ತಿವಿದು ನಮ್ಮನ್ನು ಸಂರಕ್ಷಣೆ ಮಾಡುವವನು ನೀನು. ರಾಗದ್ವೇಷಗಳನ್ನು ನಿಯಂತ್ರಿಸತಕ್ಕಂಥ ಶ್ರೇಷ್ಠನಾದ ವ್ಯಕ್ತಿ ನೀನು. ಅದು ಮಾಯೆಯನ್ನ ಸತ್ಯದಿಂದ ಬೇರ್ಪಡಿಸುವ ವ್ಯಕ್ತಿ ನೀನು. ಅಂತರ್ಮುಖತೆಯನ್ನು ಸೂಚಿಸುವುದಕ್ಕಾಗಿಯೇ ಚಿಕ್ಕ ಕಣ್ಣುಗಳನ್ನು ಹೊಂದಿದಂಥ ಶ್ರೇಷ್ಠನಾದ ಜ್ಞಾನಿಯೂ ನೀನೇ. ಸಕಲ ವಿಧದ ಆನಂದವನ್ನು ನೀಡುವ ಮಹಾಶಕ್ತಿ ನೀನು. ಇಹಪರದ ಸುಖಕ್ಕೆ ಕಾರಣನಾಗತಕ್ಕಂತಹ ವ್ಯಕ್ತಿ ನೀನು. ಬ್ರಹ್ಮಾನಂದಕ್ಕೆ ಕಾರಣನಾಗುವವನು ನೀನೇ. ನಿನ್ನ ಉದರದಲ್ಲಿಯೇ ಚತುರ್ದಶ ಭುವನಗಳು ಅಡಗಿವೆ. ನಿನ್ನ ಕಾಲುಗಳು ಸಾಮಾನ್ಯವಾದವುಗಳಲ್ಲ. ಆ ಅಡಿದಾವರೆಗಳು ಭಕ್ತವೃಂದದ ಮುಕುಟಗಳಿಂದ ಸದಾಕಾಲ ಶೋಭಿಸ್ತಾ ಇರ್ತವೆ. ನಿನ್ನ ಅಂಗುಲಿಗಳು ವಿಘ್ನಾದ್ರಿಗಳನ್ನು ಭೇದಿಸುವ ವಜ್ರಾಯುಧದಂತೆ ಇವೆ ಎಂದು ಭಕ್ತರು ಆ ಗಣೇಶನನ್ನ ಸ್ತುತಿ ಮಾಡ್ತಾರೆ.